ನಮಸ್ತೆ, welcome back to my channel. ಇವತ್ತು ನೋಡಿ ಬೊಂಬೆಗಳದ್ದು ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ಬೊಂಬೆಗಳಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ದಾರೆ. ಒಂದೊಂದು ಒಂದೊಂದು ಥರ ಅಲಂಕಾರ ಮಾಡಿದ್ದಾರೆ. ಇದಂತೂ ಒಂದು ದೇವಸ್ಥಾನಗಳದ್ದು, ಒಂದು ಒಂದು ಮದುವೆದು, ಈ ಥರ ಎಲ್ಲನೂ ಒಂದು ಥೀಮ್ ಮಾಡಿ ಅಲಂಕಾರ ಮಾಡಿದ್ದಾರೆ. ಇದು ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇದು ಬೊಂಬೆಗಳಲ್ಲೇನೇ ಇವಾಗೆಲ್ಲ ಅಷ್ಟಲಕ್ಷ್ಮಿಯರಾಗಲಿ, ಮತ್ತು ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಯಾವ್ಯಾವ ದೇವರು ಇದೆಯೋ ಎಲ್ಲ ದೇವರುಗಳು ಆ ಥರ ಎಲ್ಲನೂ ಒಂದು ಒಂದು ದೇವಸ್ಥಾನ ಅಂದರೆ ಯಾವ್ಯಾವ ಥರ ಟೀಮ್ ಇರುತ್ತೋ ಆ ಥರ ಎಲ್ಲ ಮಾಡವ್ರೆ. ಇದಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾವೆ ದೇವ್ರ ದೇವರುಗಳನ್ನಂತನೂ. ನೋಡಿ, ಇದು ಇದು ಕಳಶ ಸ್ಥಾಪನೆ ಮಾಡಿದ್ದಾರೆ, ದೀಪಕ್ಕೆ ಅಲಂಕಾರ.
ದುರ್ಗೆ ಜಯ ಜಯ
ಇದು ನೋಡಿ ಶಂಕರಾಚಾರ್ಯರು ಮತ್ತು ಪದ್ಮಾವತಿ, ವೆಂಕಟೇಶ್ವರ ಸ್ವಾಮಿ, ಈ ಥರ ಎಲ್ಲನೂ ಒಂದು ಇದರಿಂದ ಮಾಡಿದ್ದಾರೆ. ಇದಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ನೋಡೋಕ್ಕಂತೂ ಇದು ಹೇಳ್ಬೋದು. ನೋಡಿ, ಇದು ದಶಾವತಾರ, ಇದು ವಿಷ್ಣುವಿನ ದಶಾವತಾರ.
ರಾಜರಾಜೇಶ್ವರಿ
ನೋಡಿ, ವೆಂಕಟರಮಣ ಸ್ವಾಮಿಗೆ, ಕುಬೇರ, ವೆಂಕಟೇಶ್ವರ ಸ್ವಾಮಿಗೆಲ್ಲ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದಂತೂ ನೋಡೋಕ್ಕೆ
ಅಖಿಲಾಂಡೇಶ್ವರಿ ಮಾ, ದೇವಿ ಜಯ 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 ಮಾ, ದೇವಿ ಜಯ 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 ಮಾ, ದೇವಿ ಜಯ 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 ವಿಠಲೇ ಹರಿ ನಾರಾಯಣ,
ಜಯ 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 ವಿಠಲೇ ಹರಿ ನಾರಾಯಣ,
ಪಾಂಡುರಂಗ ವಿಠಲೇ ಹರಿ ನಾರಾಯಣ,
ಏನು ಹಚ್ಬೇಕು ಅಂತವ್ರೆ ಅಷ್ಟೇನೆ.
ಇದು ಆಂಜನೇಯ ಸ್ವಾಮಿ ಬೆಟ್ಟ ನುತ್ಕೊಂಬರೋ ಥರ, ಕೃಷ್ಣ ಕುಚೇಲ, ಆಂಜನೇಯ ಸ್ವಾಮಿ ಹೆಗಲ ಮೇಲೆ ರಾಮ ಲಕ್ಷ್ಮಣ ಎತ್ಕೊಂಬರ್ತಾ ಇರೋದು. ಇವೆಲ್ಲ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ನಿದ್ದೆ ಕುಂಭಕರ್ಣ ನಿದ್ದೆ ಹೋಗ್ತಾ ಇರೋದು, ಆ ಥರ ಒಂದು ಒಂದು ಥೀಮ್ ಮಾಡಿ ಇದೇ ಥರ ಎಲ್ಲ ಥರನೂ ಜೋಡಿಸಿದ್ದಾರೆ. ಇದು ನೋಡಿ, ರಂಗನಾಥ ಸ್ವಾಮಿನೇ ಒಂಬತ್ತು ತಲೆಯನ್ನು ಮಾಡಿದ್ದಾರೆ.
ಜೈ ವಿಠಲೇ ಹರಿ ನಾರಾಯಣ, ಜೈ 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 ವಿಠಲೇ ಹರಿ ನಾರಾಯಣ,
ರಂಗನಾಥ ಸ್ವಾಮಿ
ವಿಠಲ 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 ವಿಠಲ
ನೋಡಿ, ಕಾಮಾಕ್ಷಮ್ಮ ದೇವಿ, ಸೀತಾರಾಮ.
ವಿಠಲ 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 ವಿಠಲ.
ಲಕ್ಷ್ಮೀ ಗಣಪತಿ. ಮತ್ತು ಅಮ್ಮನವರಂತೂ ತುಂಬ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ, ಜಂಬೂ ಸವಾರಿ, ಮೈಸೂರು ಅರಮನೆ ಜಂಬೂ ಸವಾರಿ ಇವೆಲ್ಲ ಮಾಡಿದ್ದಾರೆ. ಒಂದೊಂದು ಥೀಮ್ ಮಾಡಿ ಒಂದೊಂದು ಥೀಮ್ ಮಾಡಿ ಒಂದು ವಿಡಿಯೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮಕ್ಕಳಿಗಂತೂ ಇವೆಲ್ಲ ತೋರಿಸಿ ಹಿಸ್ಟ್ರಿನ ಹೇಳ್ಬೋದು, ಈ ಥರ ಆ ಥರ ಇದ್ದಾವೆ ಇದೆಲ್ಲನೂ. ಹಳ್ಳಿ ಜನ ಹಳ್ಳಿಯಲ್ಲಿ ಯಾವ ಥರ ಇದ್ದರು, ಮತ್ತು ಇದು ನೋಡಿ ನಳ ಮಹಾರಾಜ ಯಾವ ಥರ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸ್ತಾ ಇದ್ದ, ಇದೆಲ್ಲನೂ ಒಂಥರ ಒಂದು ಥೀಮ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವೆಲ್ಲ ನೋಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ.
ಎಷ್ಟೊಂದು ಅಲಂಕಾರ, ಎಷ್ಟೊಂದು ಶೃಂಗಾರ, ನೋಡಿರಿ ಅವಳ ಅಂದಾವ, ನೋಡಿರಿ ಅವಳ ಅಂದಾವ, ಕಣ್ತುಂಬ ಪಾಡಿರಿ ಅವಳ.
ಮುಂಚೆ ಹೆಂಗಿದ್ರು ರಾಜರುಗಳು ಅವೆಲ್ಲ ಅದ್ರ ಬಗ್ಗೆ ರಾಜ ಇದ್ದಾರೆ. ಇದು ಬಂದ್ಬಿಟ್ಟು ಮದುವೆ ಥೀಮ್ ಮಾಡಿದ್ದಾರೆ. ಈಗ ಮದುವೆಗೆ ಹುಡುಗ ಹುಡುಗಿ ಥರ, ಅರಿಶಿನ ಕುಟ್ಟೋ ಶಾಸ್ತ್ರ ಥರ ಇವೆಲ್ಲ ನೋಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ. ನಾವು ರಿಯಲ್ಲಾಗೆಲ್ಲ ಬೊಂಬೆಗಳಲ್ಲಿ ನೋಡಿ ಮಕ್ಕಳಿಗೆಲ್ಲ ಇದು ಹೇಳ್ಬೋದು, ಆ ಥರ ಇದೆ ನೋಡಿ. ಹುಡುಗಿಗೆ ಮೆಹಂದಿ ಶಾಸ್ತ್ರ ಮಾಡೋದು, ಇದು ಎಂಗೇಜ್ಮೆಂಟ್ ಥರ ಮಾಡ್ತಾ ಇರೋದು. ಇದು ಇನ್ ಇನ್ವಿಟೇಷನ್ ಹಂಚ್ತಾ ಇರೋ ಥರ, ಲಗ್ನ ಪತ್ರಿಕೆ ಎಕ್ಸ್ಚೇಂಜ್ ಮಾಡ್ಕೊತಾರಲ್ಲ ಆ ಥರ ಇದು. ಎಲ್ಲ ಥರನೂ ಮಾಡಿದ್ದಾರೆ. ಅಂತೂ ಎಷ್ಟು ಪೇಷನ್ಸಿಂದ ಮಾಡಿದ್ದಾರೆ ಅಂದರೆ, ಇದು ಗೌರಿ ಪೂಜೆ ಮಾಡ್ತಾ ಇರೋ ಥರ ಹೆಣ್ಮಗಳು, ಹೆಣ್ಮಗು ಮದುವೆ ಹುಡುಗಿ ಗೌರಿ ಪೂಜೆ ಮಾಡ್ತಾ ಇರೋದು. ಇವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಸೇಮ್ ನಾವು ರಿಯಲಾಗಿ ಯಾವ ಥರ ಮದುವೆಲಿ ಶಾಸ್ತ್ರಗಳು ಮಾಡ್ತೀವೋ ಅದೇ ಥರ ಎಲ್ಲ ಬೊಂಬೆಗಳಲ್ಲಿ ಜೋಡಿಸಿ ಒಂಥರ ನೋಡಿದ ತಕ್ಷಣ ಮಕ್ಕಳಿಗೆ ಓ ಈ ಥರ ಅಂತ ಗೊತ್ತಾಗುತ್ತೆ, ಆ ಥರ ಮಾಡಿದ್ದಾರೆ ನೋಡಿ. ಹುಡುಗ ಹುಡುಗಿ ಕನ್ಯಾದಾನ ಮಾಡೋದು, ಮತ್ತು ಇದು ಎಂಗೇಜ್ಮೆಂಟ್ ಇದು ಮಾಡ್ತಾ ಇರೋದು. ಇದು ಮುಹೂರ್ತದ ಟೈಮ್. ಇದು ಮುಹೂರ್ತದ ಟೈಮಲ್ಲಿ ಈ ಥರ ಬಟ್ಟೆ ಅಡ್ಡ ಇಡ್ತಾರಲ್ಲ, ಅದೇ ಥರ ಇದು ಪರದೆ ಅಡ್ಡ ಇಟ್ಟಿದ್ದಾರೆ, ಆ ಥರನೂ ಮಾಡಿದ್ದಾರೆ. ತಾಲಿ ಕಟ್ಟೋ ಥರ ಎಲ್ಲ ಅಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕಂತನೂ. ನೋಡಿ, ಹಾರ ಬದಲಾಯಿಸ್ಕೊತಾ ಇರೋದು ಕೂಡ ಒಂದು ಇದು ಮಾಡಿದ್ದಾರೆ.
ಮತ್ತು ಇದು ಅಕ್ಷತೆ ಇದು ಮಾಡ್ಕೊತಾ ಇರೋದು. ಮತ್ತು ಇದು ಅರುಂಧತಿ ನಕ್ಷತ್ರ ತೋರಿಸ್ತಾ ಇರೋದು. ಇದೆಲ್ಲ ನೋಡೋಕ್ಕಂತೂ ತುಂಬ ಮದುವೆ ಥೀಮ್ ಅಂತೂ ತುಂಬ ಚೆನ್ನಾಗಿದೆ. ಇದು ಸಪ್ತಪದಿ ಇದು. ಇದಾದಮೇಲೆ ಉಂಗುರಗಳು ಹುಡ್ಕೋದದು. ಆಮೇಲೆ ಇದನ್ನು ಮನೆಗೆ ಮನೆ ತುಂಬಿಸ್ಕೊತಾ ಇರೋ ಶಾಸ್ತ್ರ. ಇದೆಲ್ಲನೂ ಮ ಇದು ಬೊಂಬೆಗಳಲ್ಲೇ ಮಾಡಿದ್ದಾರೆ. ಇದಂತೂ ತುಂಬ ಖುಷಿ ಅನಿಸುತ್ತೆ. ಮನೆ ತುಂಬಿಸ್ಕೊಳ್ಳೋವಾಗ ಆರತಿ ಮಾಡ್ತಾ ಇರೋದು ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.